ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಗೋಧಿ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ದಿನಾಂಕ 26 ಏಪ್ರಿಲ್ 2024ನ ಗೋಧಿ ಬೆಲೆಗಳ ವಿವರಗಳು. ಕಲಬುರಗಿ ಮಾರ್ಕೆಟಲ್ಲಿ ಶರಬತಿ ವೆರೈಟಿ ಗೋಧಿ ಬಂದು ಕಡಿಮೆ ಬೆಲೆ 2500, ಹೆಚ್ಚಿನ ಬೆಲೆ 3650, ಮಧ್ಯಸ್ಥ ಬೆಲೆ 3000. ಗದಗ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕಡಿಮೆ ಬೆಲೆ 1451, ಹೆಚ್ಚಿನ ಬೆಲೆ 3059, ಮಧ್ಯಸ್ಥ ಬೆಲೆ 2513. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕಡಿಮೆ ಬೆಲೆ 4040, ಹೆಚ್ಚಿನ ಬೆಲೆ 4759, ಮಧ್ಯಸ್ಥ ಬೆಲೆ 4500. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಮೆಕ್ಸಿಕನ್ ಗೋಧಿ ಕಡಿಮೆ ಬೆಲೆ 2451, ಹೆಚ್ಚಿನ ಬೆಲೆ 3500, ಮಧ್ಯಸ್ಥ ಬೆಲೆ 2661. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕಡಿಮೆ ಬೆಲೆ 2365, ಹೆಚ್ಚಿನ ಬೆಲೆ 2809, ಮಧ್ಯಸ್ಥ ಬೆಲೆ 2610. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಮತ್ತು ಜವಾರಿ ಗೋಧಿ ಬಂದು ಕಡಿಮೆ ಬೆಲೆ 2351, ಹೆಚ್ಚಿನ ಬೆಲೆ 2651, ಮಧ್ಯಸ್ಥ ಬೆಲೆ 2455. ಇಲ್ಲಿ ನಾವು ಓವರಾಲ್ ಆಗಿ ಗೋಧಿ ಬೆಲೆಯನ್ನು ನೋಡಿದರೆ ಅತ್ಯಧಿಕವಾಗಿ 4759 ರೂಪಾಯಿವರೆಗೆ ರೇಟ್ ಎಂಬುದು ಗೋಧಿ ಬೆಲೆ ಹೋಗಿದೆ. ಇದಿಷ್ಟು ಗೋಧಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋ ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರು ಎಲ್ಲರಿಗೂ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಆಗುತ್ತದೆ. ಆದ ಕಾರಣ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್.